ಪುರಾತನ ಕಾಲದಲ್ಲಿ ಸಾಂದೀಪನಿ ಮಹರ್ಷಿಯ ಆಶ್ರಮದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಓದುತ್ತಿದ್ದರು, ಶ್ರೀಕೃಷ್ಣ ಮತ್ತು ಸುದಾಮ. ಅವರು ಕೇವಲ ವಿದ್ಯಾರ್ಥಿಗಳು ಅಲ್ಲ, ಆತ್ಮಸ್ನೇಹಿತರು. ಅವರ ಬಾಂಧವ್ಯ ಭಕ್ತಿಯ ಮತ್ತು ಪ್ರೀತಿಯ ಮೇಲೆ ನಿರ್ಮಿತವಾಗಿತ್ತು. ದಿನಗಳು ಕಳೆಯುತ್ತಾ ಹೋದವು. ಇಬ್ಬರೂ ಜೀವನದ ಮಾರ್ಗದಲ್ಲಿ ವಿಭಿನ್ನ ದಿಕ್ಕು ಹಿಡಿದರು. ಶ್ರೀಕೃಷ್ಣ ದ್ವಾರಕೆಯ ರಾಜನಾದ. ಸುದಾಮ ಬಡತನದಲ್ಲಿದ್ದರೂ ಕೃಷ್ಣನ ಭಕ್ತನಾಗಿ ಬದುಕುತ್ತಿದ್ದ. ಒಂದು ದಿನ Sudamana ಪತ್ನಿ ಕಣ್ಣೀರಿನಿಂದ ಕೇಳಿದಳು, ಸ್ವಾಮಿ, ನಿನ್ನ ಸ್ನೇಹಿತ ಕೃಷ್ಣ ಈಗ ದೇವನಾದ ರಾಜ. ಅವನ ಬಳಿಗೆ ಹೋಗಿ ಬಾ. ಅವನು ನಿನ್ನ ಪ್ರೀತಿಯನ್ನು ಮರೆಯಲಾರ. ಅವನು ಕೈಯಲ್ಲಿ ಕೇವಲ ಅವಲಕ್ಕಿ ಹಿಡಿದು ಕಾಲ್ನಡಿಗೆಯಲ್ಲೇ ಕೃಷ್ಣನ ನಗರಿಯತ್ತ ಹೊರಟನು. ಪ್ರತಿ ಹೆಜ್ಜೆಯಲ್ಲೂ ಅವನ ಮನಸ್ಸು ಒಂದೇ ಧ್ಯಾನದಲ್ಲಿ, ನನ್ನ ಮಿತ್ರ ಕೃಷ್ಣನ ಮುಖ ನೋಡಬೇಕು. ಕಾಲ ಬದಲಾಗಬಹುದು, ಆದರೆ ನಿಜವಾದ ಸ್ನೇಹದ ಹೃದಯ ಬದಲಾಗುವುದಿಲ್ಲ. ದ್ವಾರಕೆಯ ಬಾಗಿಲಿಗೆ ಬಂದ Sudamaವನ್ನು ನೋಡಿದ ಕ್ಷಣದಲ್ಲೇ ಕೃಷ್ಣನ ಹೃದಯ ನಡುಗಿತು. ಅವನು ರಾಜಾಸನವನ್ನು ಬಿಟ್ಟು ಓಡಿ ಬಂದು ಅವನನ್ನು ಅಪ್ಪಿಕೊಂಡನು. ಕೃಷ್ಣನು, ಸುದಾಮ, ನನ್ನ ಜೀವನದ ಅಮೃತ ಕ್ಷಣ ಇಂದೇ. ನಿನ್ನ ಪ್ರೀತಿ ನನ್ನ ಹೃದಯದ ಆಭರಣ. ದೇವರು ತನ್ನ ಭಕ್ತನ ಮುಂದೆ ತಲೆಬಾಗುತ್ತಾನೆ. ಇದು ಸನಾತನ ಧರ್ಮದ ನಿಜವಾದ ಸಂದೇಶ. ಸುದಾಮ ಸಂಕೋಚದಿಂದ ಕೈಯಲ್ಲಿ ತಂದಿದ್ದ ಸಣ್ಣ ಅವಲಕ್ಕಿಯನ್ನು ಕೃಷ್ಣನಿಗೆ ಕೊಟ್ಟನು. ಆದರೆ ಕೃಷ್ಣನ ಕಣ್ಣುಗಳಲ್ಲಿ ಕಣ್ಣೀರು ಮೂಡಿತು. ಅವನಿಗೆ ಅದು ಅಮೃತದಂತೆ ಅನಿಸಿತು. ನಿನ್ನ ಕಾಣಿಕೆಯಲ್ಲಿ ನಾನು ಪ್ರೀತಿಯ ಅಮೃತವನ್ನೇ ಕಂಡಿದ್ದೇನೆ, ಸುದಾಮ. ಮನೆಗೆ ಹಿಂತಿರುಗಿದಾಗ Sudamana ಬಡ ಮನೆ ಚಿನ್ನದ ಅರಮನೆ ಆಗಿತ್ತು. ಆದರೆ ಅವನ ಮನಸ್ಸು ವಿನಯದಿಂದ ತುಂಬಿತ್ತು. ಅವನಿಗೆ ಗೊತ್ತಿತ್ತು, ಇದು ನನ್ನ ಸ್ನೇಹದ ಪ್ರತಿಫಲ. ನಿಜವಾದ ಸ್ನೇಹದ ಸಂದೇಶ ಏನೆಂದರೆ, ಸ್ನೇಹಕ್ಕೆ ಹಣ, ಸ್ಥಾನಮಾನ, ಸೌಂದರ್ಯ, ಬಲ ಇವುಗಳ ಅಗತ್ಯವೇ ಇಲ್ಲ. ನಿಜವಾದ ಸ್ನೇಹ ಅಂದರೆ ಮನಸ್ಸು ಮನಸ್ಸಿಗೆ ಜೋಡಾಗುವುದು. ಸಂಕಷ್ಟದಲ್ಲಿ ಕೈ ಹಿಡಿದವನೇ ಸಚ್ಚ ಸ್ನೇಹಿತ. ಯಾರು ಯಾವ ಸ್ಥಿತಿಯಲ್ಲಿದ್ದರೂ ಸ್ನೇಹ ಹೃದಯ ನೋಡಬೇಕು, ಹಣ ಅಲ್ಲ. ಸ್ನೇಹದಲ್ಲಿ ಸ್ವಲಾಭ, ಅಹಂಕಾರ, ನಾನು ನೀನು ಎಂಬ ಭೇದ ಇರಬಾರದು. ನಿಜವಾದ ಸ್ನೇಹದಲ್ಲಿ ಕೊಡುಗೆ ಮುಖ್ಯ, ಪಡೆಯುವುದು ಅಲ್ಲ. ಪ್ರೀತಿಯಿಂದ ಮಾಡಿದ ಕಿರು ಸಹಾಯವೂ ಅಮೂಲ್ಯ. ಸ್ನೇಹವನ್ನು ಎಂದಿಗೂ ಸ್ವಾರ್ಥದ ಆಧಾರದ ಮೇಲೆ ಅಳತೆ ಮಾಡಬೇಡಿ. ನಂಬಿಕೆ ಇದ್ದರೆ ಸ್ನೇಹವೇ ದೇವರಾಗಿ ಕಾಪಾಡುತ್ತದೆ. ನಿಜವಾದ ಸ್ನೇಹಿತ ಕಷ್ಟದಲ್ಲಿ ಕೂಡ ದೂರ ಹೋಗುವುದಿಲ್ಲ, ಬದಲಾಗಿ ಜೊತೆಗೆ ನಿಂತುಕೊಳ್ಳುತ್ತಾನೆ. ದ್ವಾರಕೆಯಿಂದ ಹಿಂತಿರುಗಿದ ನಂತರ Sudamanu ತನ್ನ ಜೀವನದ ದೊಡ್ಡ ಬದಲಾವಣೆಯನ್ನು ನೋಡುತ್ತಾನೆ. ಬಡವನಾಗಿದ್ದ ಅವನು ಇನ್ನು ರಾಜಮನೆತನದ ಗೌರವ ಪಡೆಯುತ್ತಾನೆ. ಆದರೂ ಅವನ ಮನಸ್ಸು ಬದಲಾವಣೆಯಾಗಲಿಲ್ಲ. ಸಂಪತ್ತು, ಸೌಖ್ಯ, ವೈಭವ ಎಲ್ಲ ಇದ್ದರೂ ಸ್ನೇಹದ ಸರಳತೆ ಮಾತ್ರ ಅಮೂಲ್ಯವಾಗಿಯೇ ಉಳಿದಿತು. ಅವನಿಗೆ ಸಂಪತ್ತು ಇದ್ದರೂ ಅವನು ಅದನ್ನು ಕೃಷ್ಣನ ಕೃಪೆ ಎಂದು ಮಾತ್ರ ನೋಡಿದನು, ಹೆಮ್ಮೆ ಅಥವಾ ಗರ್ವ ಒಂದೂ ಇಲ್ಲ.
Sudamana ಜೀವನದಲ್ಲಿ ಬದಲಾವಣೆ ಆದರೂ ಅವನೊಬ್ಬ ಸಾಧು, ಸರಳ ಬ್ರಾಹ್ಮಣ ಆಗಿಯೇ ಉಳಿದನು. ಅವನು ಪ್ರಪಂಚವೇ ಗೆದ್ದನಂತೆ ಕಾಣಿಸಿಕೊಂಡರೂ ಅವನ ಮನಸ್ಸು ಕೃಷ್ಣನ ಪಾದಗಳಲ್ಲಿ ನಿಂತಿತ್ತು. ಪ್ರತಿದಿನ ಅವನು ದೇವರನ್ನು ಸ್ಮರಿಸುತ್ತಾ, ಕೃಷ್ಣನನ್ನು ತನ್ನ ಸ್ನೇಹಿತನಂತೆ ಮಾತನಾಡುತ್ತಾ, ಭಕ್ತಿಯಲ್ಲಿ ಬದುಕಲು ಪ್ರೇರಣೆ ಪಡೆದುಕೊಂಡನು. ಕೃಷ್ಣನಿಗೆ ಸದ್ದೇವ ಅಗತ್ಯವಿರಲಿಲ್ಲ. ಅವನನ್ನು ಬಯಸಿದದ್ದು ಪ್ರೀತಿ ಮತ್ತು ನಿಷ್ಠೆ ಮಾತ್ರ. ದ್ವಾರಕೆಯಲ್ಲಿದ್ದರೂ ಸುದ್ದಾಮನಿಗೆ ದೇವತೆ ಪ್ರೀತಿಯಿಂದ ನೋಡುತ್ತಿದ್ದನು. ಅವನ ಮೇಲೆ ಕರುಣೆ ಹರಿಸುತ್ತಿದ್ದನು. ಕೃಷ್ಣನು ತನ್ನ ರಾಜಕಾರ್ಯಗಳ ಮಧ್ಯೆಯೂ Sudamana ನೆನಪನ್ನು ಮರೆತಿರಲಿಲ್ಲ. ಅವನನ್ನು ಅಪಾರ ಗೌರವದ ಸ್ನೇಹಿತ ಎಂದು ಯುಗಯುಗಕ್ಕೂ ನೆನೆಸಿಕೊಂಡನು. ಸಮಯ ಬಂದು ಇಬ್ಬರೂ ಲೋಕಕ್ಕೆ ವಿದಾಯ ಕೊಟ್ಟಾಗ ಜನರು ಹೇಳುತ್ತಾರೆ, ಕೃಷ್ಣ ಮತ್ತು ಸುದ್ದಾಮರು ವೈಕುಂಠದಲ್ಲಿ ಮತ್ತೆ ಒಂದಾಗಿದರು. ಅಲ್ಲಿ ಸ್ನೇಹವೇ ಅವರ ನಿತ್ಯಧರ್ಮ.